ಈ ಜೀವನದಲ್ಲಿ ನಾನು ಮಾಡುವುದು ಮಾತ್ರ ಸರಿ, ಬೇರೆಯವರು ಮಾಡುವುದು ಸರಿಯಿಲ್ಲ. ನಾವು ಮಾಡುವುದು ಸರಿಯೇ ಇರಬಹುದು, ಆದರೆ ಬೇರೆಯವರು ಸರಿಯಿರುವುದಿಲ್ಲ ಎನ್ನುವುದು ಸರಿಯಲ್ಲ. ಎಲ್ಲರೂ ನನ್ನನ್ನು ಮಾತ್ರ ಗೌರವಿಸಬೇಕು, ಬೇರೆಯವರನ್ನು ಯಾರೂ ಗೌರವಿಸಬಾರದು. ಅವರವರ ಯೋಗ್ಯತೆಗೆ ಅನುಗುಣವಾದ ಗೌರವ ಪ್ರತಿಯೊಬ್ಬರಿಗೂ ದೊರೆಯಬೇಕು ಎನ್ನುವ ಮನೋಭಾವ ಬೆಳೆಸಿಕೊಳ್ಳಿ. ಸಮಾರಂಭದಲ್ಲಿ ಎಲ್ಲರೂ ನನ್ನನ್ನು ಮಾತ್ರ ಮಾತನಾಡಿಸಿ ಉಪಚಾರ ಮಾಡಬೇಕು. ಈ ಅತಿ ಅಹಂ ಒಳ್ಳೆಯದಲ್ಲ. ಎಲ್ಲ ಆಹ್ವಾನಿತರಿಗೂ ಸರಿಯಾದ ಆತಿಥ್ಯ ದೊರೆಯಬೇಕು. ಧನಕನಕಗಳು ನನ್ನ ಬಳಿ ತುಂಬಿದೆ, ಅದಕ್ಕಾಗಿ ನನಗೆ ವಿಶೇಷ ಮರ್ಯಾದೆ ಸಿಗಬೇಕು. ಬೆಟ್ಟಕ್ಕಿಂತ ದೊಡ್ಡ ಬೆಟ್ಟ ಇರುತ್ತದೆ. ವಿನಯವು ಸಂಪತ್ತಿಗೆ ಮೆರುಗನ್ನು ಕೊಡುತ್ತದೆ. ನನ್ನ ಬಳಿ ಬೆಲೆ ಬಾಳುವ ಕಾರಿದೆ, ಚಿಕ್ಕ ಕಾರಿರುವವರಿಗಿಂತ ಹೆಚ್ಚು ಮರ್ಯಾದೆ ನನಗೆ ದೊರೆಯಬೇಕು. ಸಂಪತ್ತಿರುವುದು ಉಪಯೋಗಕ್ಕಾಗಿ ಮಾತ್ರ, ಬೇರೆಯವರ ಮೇಲೆ ದಬ್ಬಾಳಿಕೆ ತೋರಲು ಅಲ್ಲ. ನನ್ನ ಬಳಿ ಐಷಾರಾಮಿ ಬಂಗಲೆ, ಹಣ, ವಾಹನಗಳು ಇವೆ, ನನಗೆ ಸರಿಸಾಟಿ ಯಾರೂ ಇಲ್ಲ. ಇವೆಲ್ಲವೂ ಕ್ಷಣಿಕ. ನಿಮಿಷದಲ್ಲಿ ಲಕ್ಷಾಧೀಶರು ಭಿಕ್ಷಾಧೀಶನಾಗಬಹುದು. ಅಹಂಕಾರ ಸಲ್ಲದು. ಹಣಕಾಸಿನಲ್ಲಿ ಕಡಿಮೆ ಇರುವವರು ಏನಕ್ಕೂ ಪ್ರಯೋಜನವಿಲ್ಲ. ಯಾವ ಸವಲತ್ತುಗಳು ದೊರೆಯಬಾರದು ಇವರಿಗೆ. ಸಂಪತ್ತು ಇದ್ದರೂ ಅದನ್ನೇ ತಿನ್ನಲು ಸಾಧ್ಯವಿಲ್ಲ. ತಿನ್ನುವ ತುತ್ತು ಎಲ್ಲರದ್ದೂ ಒಂದೇ. ನಮಸ್ಕಾರ ಸ್ನೇಹಿತರೆ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಪೂರ್ತಿ ನೋಡಿ, ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಬೆಲೆ ಬಾಳುವ ಬಟ್ಟೆಗಳನ್ನು ಧರಿಸಿದರೆ ಮಾತ್ರ ಬೆಲೆ ದೊರೆಯುತ್ತದೆ. ತೊಡುವ ಬಟ್ಟೆಯಿಂದ ಯೋಗ್ಯತೆಯನ್ನು ಅಳೆಯಬಾರದು. ಸದಾ ಬೇರೆಯವರು ನನಗಾಗಿ ಏನನ್ನಾದರೂ ಕೊಡುತ್ತಲೇ ಇರಬೇಕು. ಇತರರಿಂದ ನಿರೀಕ್ಷೆ ಮಾಡುವುದಕ್ಕೆ ಮೊದಲು ಆ ಕಾರ್ಯವನ್ನು ನಾವೇ ಮಾಡಬೇಕು. ಈ ಪ್ರಪಂಚದಲ್ಲಿ ಹಣವಿದ್ದರೆ ಮಾತ್ರ ಬೆಲೆ. ಹೆಚ್ಚು ಹೆಚ್ಚು ಹಣ ಗಳಿಸಿದರೆ ಹೆಚ್ಚು ಬೆಲೆ. ಹಣವಿದ್ದರೆ ಸವಲತ್ತುಗಳು ಹೆಚ್ಚಾಗಬಹುದು, ಆದರೆ ಹೆಚ್ಚು ಗೌರವ ದೊರೆಯುತ್ತದೆ ಎನ್ನಲಾಗದು. ಸುತ್ತಲಿರುವ ಯಾವುದೂ ಸರಿಯಿಲ್ಲ, ಎಲ್ಲ ಬದಲಾಗಬೇಕು. ಮೊದಲು ಇರುವುದನ್ನು ಅರ್ಥೈಸಿಕೊಂಡು ಒಪ್ಪಿಕೊಳ್ಳಿ. ನಂತರ ಬದಲಾವಣೆ ನಿಮ್ಮಿಂದಲೇ ಪ್ರಾರಂಭವಾಗಬೇಕು.
ಮದುವೆಯಾಗುವಾಗ ನನಗೆ ಇನ್ನೂ ಒಳ್ಳೆಯ ಸಂಬಂಧ ಸಿಗಬೇಕಿತ್ತು. ಈ ಸಂಬಂಧ ನನ್ನ ಘನತೆಗೆ ಯೋಗ್ಯವಾಗಿಲ್ಲ. ಮಿಂಚಿಹೋದ ಕಾರ್ಯಕ್ಕೆ ಚಿಂತಿಸುವುದಕ್ಕಿಂತ ಇರುವುದರ ಜೊತೆಗೆ ಹೊಂದಿಕೊಂಡು ಹೋಗುವುದರ ಕಡೆಗೆ ಯೋಚಿಸುವುದು ಒಳಿತು. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಒತ್ತಿ. ನಮಸ್ಕಾರ.